ಭೂ ಮಾಲೀಕರನ್ನ ಬೆನಿಫಿಷರಿ ತರ ಅಂತ ಹೇಳಿದ್ದಾರೆ. ಭೂ ಮಾಲೀಕರು ಕೊಟ್ಟ ಬೆನಿಫಿಷರಿ ಲಿಸ್ಟು ನೀವು ಹೇಳಿದ ಗ್ರಾಮ ಪಂಚಾಯತ್ ಲಭ್ಯ ಇಲ್ಲ.
ಹಾ.
ನೀವು ಯಾವುದು ಪರ್ಮಿಟ್ ಜಿಲ್ಲಾಧಿಕಾರಿ ಕೊಡ್ಬೇಕಾಯ್ತು, ಕೊಟ್ಟಿಲ್ಲ. ಮತ್ತೆ ಎಲ್ಲ ಇಲ್ದಾರ ಇವ್ರು ಹೆಂಗ್ ಕೊಟ್ಲಂಗ?
ಭೂ ಮಾಲೀಕರು ಬಾಂಡ್ ಕೊಡ್ಬೇಕು ಅವ್ರಿಗೆ.
ಕೊಟ್ಟೇ ಇಲ್ಲ.
ಭೂಮಿ ಕೊಡೋದು.
ಬಾಂಡು, ಆಧಾರ್ ಕಾರ್ಡು ಅವೆಲ್ಲ ಅವ್ಯಾವ ಈ ರೀತಿ ಫ್ರಾಡ್ ಮಾಡಿ ಹೋಗಿದ್ದಾರೆ.
ಹಾ,
ಫ್ರಾಡ್ ಅಂದ್ರೆ ಇಲ್ಲ, ಸರ್ಕಾರ ಮಿಸ್ಯೂಸ್ ಮಾಡಿದ್ದಾರೆ. ಮಾಡ್ತಾರೆ. ಅಂಬೇಡ್ಕರ್ ನೀಡಿದ್ದವರು ಎಲ್ಲ ನಂಬರ್ ಹಾಕಿ ಕಳಿಸಿದ್ರೆ ಇದಕ್ಕೆ ಯಾವುದೇ ಇದು ಇಲ್ಲ, ಬೆನಿಫಿಷರಿ ಇಲ್ಲ. ಹಿಂದೆಲ್ಲ ಸದನ ಸಮಿತಿಯಲ್ಲಿ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಎಲ್ಲ ಆಗಿದೆ. ಬಳ್ಳಾರಿ, ರಾಯಚೂರು, ಕೊಪ್ಪಳ ಇವೆಲ್ಲ ದೊಡ್ಡ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಹಾ
ಮೆಸೇಜ್ ಮಾಡ್ತಾರೆ.
ಇಲಾಖೆ ಅದು ಕೂಡ ಬಂದಿದೆ.
ಅದನ್ನು ಎಲ್ಲ ಉಲ್ಲಂಘನೆ ಆಗಿದೆ.
ಸರ್, ಗಮನ ತರ್ತೇನೆ. ಮೂವತ್ತು ಭೇಟಿಯಾಗಿ ಸರ್ ಬಂದಾಗ.
ಸರ್ ಸಾಹೇಬ್ರು ಮೀಟಿಂಗ್ ಅದ.
ಮೀಟಿಂಗ್ ಇದೆ, ಮೀಟಿಂಗ್ ಅಂತ ಸರ್ ಗಮನ ತರ್ತೀನಿ, ಕೊಡಿ ನೀವು.
ಒಡೆತನ ಯೋಜನೆಯಲ್ಲಿ ಸರ್ಕಾರ ಯಾವುದೇ ನಿಗಮದಿಂದ ಭೂಮಿ ಹಂಚಿಕೆ ಮಾಡಬೇಕಂತಂತಂದ್ರೆ ಅದು ಸರ್ಕಾರದ ಅಧಿಸೂಚನೆ ಇರಬೇಕು. ಜೊತೆಗೇನೆ ಯಾರು ಭೂ ಮಾಲೀಕರು ಇರ್ತಾರ ಅವರು ಭೂಮಿ ಕೊಡೋದಕ್ಕೆ ಒಪ್ಪಿರಬೇಕು. ಅದನ್ನೆಲ್ಲ ಭೂಮಿ ಕೊಟ್ಟದಾದ್ಮೇಲೆ ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸೇರಿ ಆ ಗ್ರಾಮ ಪಂಚಾಯತಿಯ ಪಿ ಡಿ ಒ ಸೇರಿ ಅದನ್ನ ಬೆನಿಫಿಷರ್ಸ್ ಲೀ ಪಟ್ಟಿನ ತರಿ ತಯಾರು ಮಾಡಿ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರಿಗೆ ಕಳಿಸ್ತಕ್ಕಂಥ ಒಂದು ಪದ್ಧತಿ ಇದೆ. ಇದು ಏನಾಗ್ಬಿಟ್ಟೈತೆ ಅಂತಂದ್ರೆ, ಯಾವುದೇ ನಿಗಮದಿಂದ ಭೂಮಿ ಹಂಚಿಕೆ ಮಾಡಿದ ಮೇಲೆ ಅದನ್ನು ಯಾರೂ ಮಾರಾಟ ಮಾಡಬಾರ್ದು ಅಂತೇಳಿ ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ರಾಜ್ಯಪಾಲ ರಾಜ್ಯಪಾಲರು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅವರ ಅನುಮತಿ ತಗೊಂಡು ಆ ಭೂಮಿ ಮಾರೋದಕ್ಕಾಗಿ ಕೊಡೋದಕ್ಕಾಗಿ ಅಂತೇಳಿ ಒಂದು ಸರ್ಕಾರದ ಸುತ್ತಲೇನೆ ಅದನ್ನು ಮುಚ್ಚಿಟ್ಟು ಇವತ್ತು ಬೇರೆ ಬೇರೆ ನಿಗಮದ ಅಧಿಕಾರಿಗಳು ಭೂಮಿನ ಕೊಣೋದು ಮತ್ತೆ ಅವು ಬೇಕಾ ಬಿಟ್ಟೆ ಫಲಾನುಭವಿಗಳನ್ನ ಆಯ್ಕೆ ಮಾಡೋದು, ಅದು ಹೆಚ್ಚಿನ ರೀತಿ ಭ್ರಷ್ಟಾಚಾರ ನಡೀತಾ ಇದೆ. ಅದಕ್ಕಾಗಿ ಈ ಸಿರುಗುಪ್ಪ ತಾಲೂಕಿನಲ್ಲಿ ನಡೆದಿರ್ತಕ್ಕಂಥ ಮೊನ್ನೆ ಏನು ಇದೈತೆ, ಅದಕ್ಕೆ ಯಾವುದೇ ಒಂದು ಸರ್ಕಾರದ ಆದೇಶ ಇಲ್ದಂಗೆನೆ ಬೆನಿಫಿಷರ್ಸ್ ಪಟ್ಟಿನ ರೆಡಿ ಮಾಡಿ ಅದನ್ನ ಬೇರೆ ಒಬ್ಬ ಇದ್ರ ಹಿಂದೆ ಒಂದು ಕಾರಣದ ಕೈಗಳು ಯಾರೋ ಒಬ್ರು ರಾಯಚೂರು ಜಿಲ್ಲೆಗೆ ಸಂಬಂಧಪಟ್ಟರು, ಬಳ್ಳಾರಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳ ಮಗ ಮತ್ತು ಬೆನಿಫಿಷರ್ ಮೇಲೆ ಒಂದು ಒತ್ತಡ ಹಾಕಿ ಈ ರೀತಿ ಕೆಲಸ ಮಾಡಿ ಇವತ್ತು ಜಿಲ್ಲೆಗೆ ಕೆಟ್ಟ ಹೆಸರು ತಕ್ಕಂತ ಕೆಲಸ ಮತ್ತು ನಮ್ಮ.
ಸಿರುಗುಪ್ಪ ತಾಲೂಕಿನ ನಡೆದಂತಹ ಭೂ ಒಡೆತನ ಯೋಜನೆ ಅಡಿಯಲ್ಲಿ ರಾಯಚೂರಿನ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಅಂದ್ರೆ ವೀರನಗೌಡ ಮತ್ತು ಶಾಂತನಗೌಡ ಅನ್ನುವಂಥ ವ್ಯಕ್ತಿಗಳು, ಮಹಾಂತೇಶ್ ಇತರರು ಸೇರಿ ಭೂ ಒಡೆತನ ಯೋಜನೆ ಅಡಿಯಲ್ಲಿ ಬಳ್ಳಾರಿ ಜಿಲ್ಲೆಯ ಸಮಾಜ ಕಲ್ಯಾಣ ಅಧಿಕಾರಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಯಾವುದೇ ಕಡತ ಇಲ್ಲದೇ ಸಿರುಗುಪ್ಪ ಭೂಮಿಯನ್ನ ಖರೀದಿ ಮಾಡುವಂತ ಪ್ರಕ್ರಿಯೆಯಲ್ಲಿ ದೊಡ್ಡ ದೊಡ್ಡ ಮಟ್ಟದ ಭ್ರಷ್ಟಾಚಾರ ಮತ್ತು ಕಾನೂನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನೋಡಿ, ಇವತ್ತು ಭೂಮಿ ತಗೊಳ್ಳುವಂತ ವಿಧಾನ, ಜಿಲ್ಲಾಧಿಕಾರಿಗಳು ಆ ಭೂಮಿಗೆ ಅಧ್ಯಕ್ಷರಿರ್ತಾರೆ. ಆ ಭೂಮಿಯ ಅಧ್ಯಕ್ಷರಾದ ಪ್ರಕಟಣೆ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅದನ್ನ ಯಾರು ಭೂಮಿ ಕೊಡ್ತಾರೆ ಅವರಿಗೆ ಅವರು ಸಂಬಂಧಪಟ್ಟಂತ ಆರು ದಾಖಲೆಗಳನ್ನ ಅವರು ತಗೋಬೇಕು. ಆರು ದಾಖಲೆಗಳನ್ನು ಪರಿಶೀಲನೆ ಮಾಡಿದ ನಂತರ ಫಲಾನುಭವಿಗಳ ಪಟ್ಟಿಯನ್ನು ತರಬೇಕು. ನೋಡಿ, ಯಾವ ಫಲಾನುಭವಿಗಳ ಪಟ್ಟಿ ಇಲ್ಲ, ಸರ್ಕಾರದ ಯಾವುದೇ ಕಡತ ಇಲ್ಲ, ಸರ್ಕಾರದ ಯಾವುದೇ ಸೂಚನೆ ಇಲ್ಲ. ಅಂದ್ರೆ ಜಿಲ್ಲಾಧಿಕಾರಿಗಳ ಆದೇಶ.
ನಿಲ್ಲಿಸಬೇಕಾಗುತ್ತೆ. ಈ ಅಲೆಮಾರಿಗಳು ಮತ್ತು ಅರೆ ಅಲೆಮಾರಿಗಳು, ಸೂಕ್ಷ್ಮ ಅಲೆಮಾರಿಗಳಂತ ಏನು ಜನಾಂಗಗಳಿವೆ, ಅವುಗಳಿಗೆ ಭೂಮಿಗಳನ್ನು ಹಂಚಿಕೆ ಮಾಡುವ ವಿಷಯದಲ್ಲಿ ಭೂ ಮಾಲೀಕರ ಒಪ್ಪಿಗೆ ಪತ್ರನೇ ಇಲ್ದೇನೆ ಅವರ ಲಿಸ್ಟ್ ಮಾಡ್ತಾರೆ. ಲಿಸ್ಟ್ ಮಾಡಿ ಇವರು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಹೋಗಿ ಡೀಲಿಂಗ್ ಮಾಡ್ಕೊಂಡ್ಬಿಡ್ತಾರ. ಒಂದ್ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ಮಾತಾಡ್ಕೊಂಡು ಆ ಜಮೀನನ್ನ ಒಬ್ಬರಿಗೆ ಇವರೇ ಭೂ ಒಡೆತನ ಯೋಜನೆ ಯೋಜನೆ ಅಡಿಯಲ್ಲಿ ಮಂಜೂರು ಮಾಡಿದಂತ ಮಾಡಿ ಮತ್ತೆ ಅದೇ ಜಮೀನನ್ನ ಮತ್ತೆ ಇನ್ನೊಬ್ಬರಿಗೆ ಮಾರಾಟ ಮಾಡುವಂತ ಇಂಥ ಬಹಳ ಕಾನೂನು ಬಾಹಿರವಾದಂತ ಕೃತ್ಯಗಳು ಈ ನಿಗಮ ಮಂಡಳಿಗಳಿಂದ ಈ ಶೋಷಿತ ಸಮುದಾಯಗಳು ಏನಾದರೂ ಉದ್ಧಾರ ಆಗ್ತಾ ಇವೆ ಅಂತಂದೇಳಿ ಸರ್ಕಾರ ಭಾವಿಸಿದ್ರೆ ಅದು ಬಹಳ ದೊಡ್ಡ ತಪ್ಪು ನನ್ನ ಪ್ರಕಾರ. ಯಾಕಂದ್ರೆ ಇದು ಮಧ್ಯವರ್ತಿಗಳು, ದಲ್ಲಾಳಿಗಳು, ಸುತ್ತಮುತ್ತ ಇರೋರು ದುಂಡುಗಾಡಕ ಅಂದ್ರೆ ಅವರು ಬಲಿಷ್ಠರಾಗೋದಕ್ಕೆ ಆರ್ಥಿಕವಾಗಿ ಸಮಬಲ ಸಮ ಇದು ಸಾಧಿಸಕ್ಕಾಗಿ ಈ ನಿಗಮಗಳು ಕೆಲಸ ಮಾಡ್ತಾ ಇವೆ. ಆಗ್ಲಿ ನಿಜವಾದ ಕಟ್ಟ ಕಡೆಯ ವ್ಯಕ್ತಿಗೆ ನಿಗಮ ಮಂಡಳಿಗಳಿಂದ ಯಾವುದೇ ರೀತಿಯ ಸಹಾಯ ಸಹಕಾರ ಸಿಗ್ತಾ ಇಲ್ಲ ಅಂತೇಳಿ ನಾವು ಇವತ್ತು ಮಾನ್ಯ ಅಪರ ಜಿಲ್ಲಾಧಿಕಾರಿಗಳಿಗೆ ದಲಿತ ಒಕ್ಕೂಟಗಳ ಸಂಘದಿಂದ ಒಂದು ಮನವಿ ಪತ್ರವನ್ನು ಅರ್ಪಿಸಿದ್ವಿ. ಸರ್ಕಾರ ಇದನ್ನ ಸಂಪೂರ್ಣವಾಗಿ ಸಮಗ್ರ ತನಿಖೆ ನಡೆಸಬೇಕು. ಆಮೇಲೆ ಈ ನಿಗಮಗಳೇನಿವೆಯಲ್ಲ, ಈ ನಿಗಮಗಳೆಲ್ಲವನ್ನೂ ಪ್ರಕ್ಷಾಳನ ಮಾಡಬೇಕು. ಮಾಡಿ ಹೊಸ ನಿಯಮಗಳ ಮುಖಾಂತರ ನಿಗಮಗಳನ್ನ ಮರುರಚನೆ ಮಾಡುವಂತ ಕೆಲಸ ಆಗ್ಬೇಕಂತೇಳಿ ಈ ಮೂಲಕ ನಾವು ಸರ್ಕಾರವನ್ನ ಒತ್ತಾಯಿಸ್ತಾ ಇದೀವಿ.
ಹಕ್ಕುಗಳ ಜಂಟಿ ಸಮಿತಿ ಬಳ್ಳಾರಿ ಇವರ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ವಿಷಯ ಇಷ್ಟೇ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಭೂರಹಿತ ಫಲಾನುಭವಿಗಳಿಗೆ ಭೂಮಿ ಹಂಚಿಕೆ ಮಾಡಬೇಕಂತೇಳಿ ಭೂ ಒಡೆತನ ಯೋಜನೆ ಇದೆ. ಈ ಯೋಜನೆ ಜಾರಿಗೆ ಬಂದು ಬಹಳ ದ ನಾಲ್ಕೈದು ದಶಕ ನಾಲ್ಕು ದಶಕಗಳು ಆಗಿದೆ. ಆದರೂ ಇವತ್ತೇನು ಆಗ್ತಾ ಅಲ್ಲಿ ಆಗ್ತಕ್ಕಂಥ ಒಂದು ಕರ್ಮಕಾಂಡವನ್ನು, ಭ್ರಷ್ಟಾಚಾರವನ್ನು ಬಯಲಿಗೆಳಬೇಕಂತೇಳಿ ಇವತ್ತು ನಾವೊಂದು ಮನವಿ ಪತ್ರ ಕೊಟ್ಟಿದ್ದೀವಿ. ಈಗಾಗಲೇ ಈ ವಿಷಯ ಇದು ರಾಜ್ಯಾದ್ಯಂತ ಆಗಿರ್ತಕ್ಕಂಥ ಭ್ರಷ್ಟಾಚಾರ. ಬಳ್ಳಾರಿ, ಕಂಪ್ಲಿ, ಕುರುಗೋಡು, ಸಿರುಗುಪ್ಪ, ಬಳ್ಳಾರಿ, ಬಳ್ಳಾರಿ ಗ್ರಾಮಾಂತರ ಈ ಒಟ್ಟ ಈ ಈ ಐದು ನಮ್ಮ ವ್ಯಾಪ್ತಿಯಲ್ಲಿ ಕೂಡ ಅನೇಕ ಭ್ರಷ್ಟಾಚಾರಗಳು ಆಗಿದೆ. ಕೇವಲ ಉದಾಹರಣೆಗೆ ಸಿರುಗುಪ್ಪ ಒಂದು ತಾಲೂಕು ತೆಗೆದುಕೊಂಡ್ರೆ ಅಲ್ಲಿ ಇದು ಯಥೇಚ್ಛವಾಗಿ ಕಂಡು ಬರ್ತಕ್ಕಂಥ ಭ್ರಷ್ಟಾಚಾರ. ಈ ಭ್ರಷ್ಟಾಚಾರವನ್ನು ಬಯಲಿಗೆಳಬೇಕು ಮತ್ತು ಸೂಕ್ತ ಫಲಾನುಭವಿಗಳಿಗೆ ನ್ಯಾಯ ಒದಗಿಸಿಕೊಡಬೇಕು. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ, ಈ ನಮ್ಮ ರಾಜ್ಯದಲ್ಲಿ ಏನಾದರೂ ನಿಗಮಗಳ ಮೇಲೆ ಲೋಕಾಯುಕ್ತ ದಾಳಿ ಆಗ್ತಾ ಇದೆ. ದಾಳಿ ಆದಾಗ ಅಧಿಕಾರಿಗಳದ್ದು ಎಲ್ಲವೂ ಕಡತಗಳು ಸಿಗ್ತವೆ ಮತ್ತು ಕಡತ ಇಲ್ಲದೆ ದಾಖಲೆಗಳು ಪಾಸ್ ಆಗಿರೋ ಕೂಡ ಸಿಗ್ತವೆ. ಆದರೂ ಲೋಕಾಯುಕ್ತಗಳು ದಾಳಿ ಒಳಗಾಗಿರ್ತಕ್ಕಂಥ ಅಧಿಕಾರಿಗಳು ಬಂದು ಅದೇ ಚೇರಿಗೆ ಬಂದು ಕೊಡ್ತಿದ್ದಾರೆ. ಸರ್ಕಾರಗಳು ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಬೇಕು. ಮತ್ತು ಏನು ಸುಮಾರು ಈಗಾಗಲೇ ನನಗೆ ತಿಳಿದಂತೆ ಈಗ ಸುಮಾರು ರಾಜ್ಯದಲ್ಲಿ ಇಲ್ಲಿವರೆಗೆ ಒಂದು ನಲವತ್ತು ಸಾವಿರ ಎಕರೆ ಭೂ ಹಂಚಿಕೆ ಆಗಿದೆ. ಆ ನಲವತ್ತು ಸಾವಿರ ಭೂ ಹಂಚಿಕೆಯಲ್ಲಿ ಆಗಿರ್ತ ಫಲಾನುಭವಿಗಳು ಮತ್ತು ಸರಿಯಾದ ಫಲಾನುಭವಿಗಳ ಹಂಚಿಕೆ ಸಿಗಲಿ ಮತ್ತು ಸರಿಯಾದ ಅಲ್ಲದ ಫಲಾನುಭವಿಗಳಿಗೆ ಅದನ್ನ ಭೂಮಿ ವಾಪಸ್ ತಗೊಂಡು ಮತ್ತು ಸರಿ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕು. ಅದೇ ನಿಟ್ಟಿನಲ್ಲಿ ಬಳ್ಳಾರಿಯಲ್ಲಿ ಜಿಲ್ಲಾ ಅಧಿಕಾರಿಗಳು ಭೂ ಬ್ಯಾಂಕ್ ಅಧ್ಯಕ್ಷರಾಗಿರ್ತಾರೆ. ಅವರು ಇದ್ರ ಬಗ್ಗೆ ಸರಿಯಾದ ತನಿಖೆಯನ್ನು ಮಾಡಿ ಸರಿಯಾದ ತನಿಖೆ ಮಾಡಬೇಕು. ಈಗಾಗಲೇ ನಮ್ಮ ಕಣ್ಮುಂದೆ ಕೂಡ ನಮ್ಮ ಎತ್ತಿನ ಬಳ್ಳಾರಿ ತಾಲೂಕಿನ ಎತ್ತಿನಬೂದಿ ಗ್ರಾಮದಲ್ಲಿ ನೋಡ್ಬೋದು. ನಮಗೇನಲ್ಲಿ ಭೂ ಅಂಬೇಡ್ಕರ್ ನಿಗಮದಿಂದ ಪರಿಶಿಷ್ಟ ಪಂಗಡ ನಿಗಮದಿಂದ ಭೂ ಹಂಚಿಕೆ ಆಗಿದೆ. ಆಗಿದ್ರು ಕೂಡ ಅಲ್ಲಿ ಅಲ್ಲಿ ಸಂಬಂಧ ಇರ್ತಕ್ಕಂಥ ವ್ಯಕ್ತಿಗಳು ಬಂದು ಇವತ್ತು ಅಲ್ಲಿರ್ತಕ್ಕಂಥ ಆ ಜನಾಂಗದ ಅವಿದ್ಯಾವಂತರಿಗೆ ಅವರಿಂದ ಅವರಿಗೆ ಮೋಸ ಮಾಡಿ ಇವತ್ತು ಅವರು ಅವ್ರ ಹೆಸರಿಗೆ ಭೂ ಹಕ್ಕುಗಳನ್ನು ಪರಿವರ್ತನೆ ಮಾಡಿಕೊಂಡಿರ್ತಕ್ಕಂಥ ಘಟನೆಗಳು ಕಣ್ಮುಂದಿದೆ. ಮತ್ತು ಇದು ಜಿಲ್ಲಾಧಿಕಾರಿಗಳ ಗಮನದಲ್ಲಿ ಕೂಡ ಇದೆ. ಇಂಥ ಪ್ರಕರಣಗಳು ಇವತ್ತು ಬಹಳಷ್ಟು ಉಟ್ಕೊಂಡು ಬರ್ತಾ ಇದೆ. ಇದಕ್ಕೆ ಕಾರಣ ಅಧಿಕಾರಿಗಳ ಭ್ರಷ್ಟಾಚಾರ ಭ್ರಷ್ಟಾಚಾರ ಇರ್ಬೋದು ಮತ್ತು ರಿಯಲ್ ಎಸ್ಟೇಟ್ ಇರ್ತಕ್ಕಂಥ ಅದು ಹೊಡೆತ ಇರ್ಬೋದು ಮತ್ತು ಬ್ರೋಕರ್ಗಳು ಹೊಡೆತ ಇರ್ಬೋದು ಮತ್ತು ಇಲ್ಲಾಂದ್ರೆಗಿನ ಅಧಿಕಾರಿಗಳು ದಕ್ಷತೆಯಲ್ಲಿ ಪ್ರಾಮ ಅದಕ್ಷತೆಯಲ್ಲಿ ಕಂಡು ಬರ್ತಕ್ಕಂಥ ವಿಚಾರ ಕಾಣಬಹುದು. ಒಟ್ಟಾರೆಯಾಗಿ ಅನ್ಯಾಯ ಆಗದೆ ಯಾರಂದ್ರೆ ಬಡವರಿಗೆ, ಬಡ ಫಲಾನುಭವಿಗಳಿಗೆ ಮತ್ತು ಸರ್ಕಾರದ ಬೊಕ್ಕಸಕ್ಕೆ ಅನ್ಯಾಯ ಆಗ್ತದೆ. ಇದೆಲ್ಲವುದನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನ ಒಂದು ತನಿಖೆಗೆ ಆದೇಶ ಮಾಡಿ ಮತ್ತು ಸೂಕ್ತ ಫಲಾನುಭವಿಗಳಿಗೆ ಮತ್ತು ಅವರಿಗೆ ನ್ಯಾಯ ಒದಗಿಸಿಕೊಡ್ಬೇಕಂತೇಳಿ ದಲಿತ ಹಕ್ಕುಗಳ ಸಮಿತಿ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯ ಮಾಡ್ತದೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ.